ಕಳೆದೆರಡು ದಶಕಗಳಿಂದ ಮಲೆನಾಡು ಭಾಗದ ಜನರನ್ನ ಕಾಡ್ತಾ ಇರುವಂತಹ ಕಾಡಾನೆ ಕಾಟ ಕೇವಲ ಬೆಳೆಯನ್ನು ಮಾತ್ರ ನಷ್ಟ ಮಾಡ್ತಿಲ್ಲ, ಜನರ ಜೀವ ತೆಗೆಯುವಂತಹ ಜೊತೆಗೆ ರಾಜ್ಯಕ್ಕೆ ಅನ್ನ ನೀಡುತ್ತಿದ್ದಂತಹ ಈ ಭಾಗದ ರೈತರ ಬದುಕನ್ನೇ ಕಸಿದು ಹಾಕಿದೆ. ಈ ಕುರಿತ ಒಂದು ಸುದ್ದಿ ಇಲ್ಲಿದೆ.
ಬೆಳೆದ ಭತ್ತ ಕೈಗೆ ಬರಲ್ಲ. ಸಾವಿರಾರು ಎಕರೆ ಭತ್ತದ ಗದ್ದೆ ಪಾಳು ಬಿದ್ದಿದೆ. ಸ್ವಂತ ಭೂಮಿ ಇದ್ರೂ ರೈತನಿಗೆ ಖರೀದಿಸಿ ತಿನ್ನೋ ಪೀಕಲಾಟ. ಇದಕ್ಕೆಲ್ಲ ಕಾರಣವೇ ಈ ಗಜಪಡೆ. ಕಾಡಾನೆ ಕಾಟ, ಪಾಳು ಬಿದ್ದ ಸಾವಿರಾರು ಎಕರೆ ಭತ್ತದ ಗದ್ದೆ. ಎರಡು ದಶಕಗಳ ನರಳಾಟ, ರೈತರಿಗೆ ಆಹಾರದ ಅಭದ್ರತೆ. ಭರ್ಜರಿ ಫಸಲು ಬಂದು ಕೈ ತುಂಬ ಹಣ ಬರಬೇಕಿತ್ತು. ಆದರೆ ಜಮೀನಿದ್ರೂ ಬೆಳೆ ಇಲ್ಲದೆ ಅನ್ನದಾತ ದಿಕ್ಕೇ ತೋಚದಂತಾಗಿದ್ದಾನೆ. ಹಾಸನ ಜಿಲ್ಲೆ ಮಲೆನಾಡು ಭಾಗದಲ್ಲಿ ಕಾಡಾನೆ ಹಾವಳಿ ಹೆಚ್ಚಾಗಿದ್ದು ರೈತರ ಬೆಳೆಗೆ ಕುತ್ತು ತಂದಿದೆ. ಸಕಲೇಶ್ಪುರ, ಆಲೂರು, ಬೇಲೂರು, ಅರಕಲಗೂಡು ಭಾಗದಲ್ಲಿ ಕಾಡಾನೆ ಹಾವಳಿ ಹೆಚ್ಚಾಗ್ತಿದೆ. ಹೀಗಾಗಿ ಬಹುತೇಕ ರೈತರು ಭತ್ತದ ಕೃಷಿಯನ್ನೇ ನಿಲ್ಲಿಸಿದ್ದಾರೆ. ಕೇವಲ ಭತ್ತವಷ್ಟೇ ಅಲ್ಲ, ಬಾಳೆ, ಅಡಿಕೆ, ತೆಂಗು, ಕಾಫಿ ಬೆಳೆಗಳು ಕೂಡ ಕಾಡಾನೆ ಹಾವಳಿಗೆ ತುತ್ತಾಗ್ತಿವೆ. ಹತ್ತಾರು ಎಕರೆ ಭತ್ತ ಬೆಳೆದು ತಾವು ತಿಂದು ಉಳಿದವರಿಗೂ ಅನ್ನ ನೀಡ್ತಿದ್ದ ರೈತರು ಈಗ ಅನ್ನಕ್ಕಾಗಿ ಕೈಚಾಚಬೇಕಾದ ಪರಿಸ್ಥಿತಿ ಬಂದಿದೆ.
ಸುಮಾರು ಐದಾರು ವರ್ಷದಿಂದ ಇಲ್ಲಿ ಆನೆ ಹಾವಳಿ ಜಾಸ್ತಿ ಆಗಿ ಜನಗಳ ಜೀವನ ಭಾರಿ ಕಷ್ಟ ಇದೆ. ಜೀವನ ಮಾಡೋದಕ್ಕೆ ತುಂಬ ಕಷ್ಟ ಇದೆ. ಆದರೆ ಈ ಆನೆ ಹಾವಳಿಯಿಂದ ಸರ್ಕಾರ ಯಾವುದೇ ರೀತಿಯಲ್ಲೂ ಪರಿಹಾರ ಮಾಡಿಕೊಡ್ತಾ ಇಲ್ಲ. ಬೆಳೆ ಏನೂ ಬೆಳೆದಿಲ್ಲ. ನಾವು ಕೂಲಿಗೆ ಹೋಗೋದಂದರೂ ಬೇರೆ ಕಡೆ ಕೂಲಿ ಸಿಗೋದಿಲ್ಲ. ಸಾಯಂಕಾಲ ಆರು ಗಂಟೆ ಒಳಗಡೆ ಮನೆ ಸೇರ್ಕೋಬೇಕು. ಇಲ್ಲಾಂದ್ರೆ ನಾವು ಹೊಲ ಗದ್ದೆ ಹತ್ರ ಬರೋ ಹಾಗೆ ಇಲ್ಲ. ಒಂದು ಹುಲ್ಲು ಸೊಪ್ಪು ದನ ಕರಿ ಯಾವುದಕ್ಕೂ ಇಲ್ಲಿ ಬರೋಕ್ಕಾಗೋದಿಲ್ಲ.
ಮಲೆನಾಡು ಭಾಗದಲ್ಲಿ ಈಗ ಕನಿಷ್ಠ ಎಪ್ಪತ್ತು ನಿವಾಸಿ ಕಾಡಾನೆಗಳಿವೆ. ಇಷ್ಟು ಆನೆಗಳ ವಾಸ ಕಾಡಿನ ಬದಲು ನಾಡಿಗೆ ಶಿಫ್ಟ್ ಆಗಿವೆ. ಕಾಫಿ ತೋಟದಿಂದ ಕಾಫಿ ತೋಟಕ್ಕೆ ಅಲಿಯುತ್ತಾ ಒಂದೊಂದು ದಿನ ಒಂದೊಂದು ಕಡೆ ಸಿಕ್ಕ ಸಿಕ್ಕ ಆಹಾರ ತಿಂದು ತೇಗ್ತಿವೆ. ಗಜಪಡೆ ನಿಯಂತ್ರಿಸಲಾಗದೆ ಅರಣ್ಯ ಇಲಾಖೆ ಕೈ ಚೆಲ್ಲಿ ಕೂತಿದೆ. ಹೀಗಾಗಿ ಸಾವಿರಾರು ಎಕರೆ ಗದ್ದೆಗಳು ಪಾಳು ಬಿದ್ದಿವೆ. ಕೆಲವರು ಗದ್ದೆಗೂ ಕಾಫಿ ನೆಟ್ಟು ಕೈ ತೊಳೆದುಕೊಂಡಿದ್ದಾರೆ.
ಸರ್, ನಮ್ಗೊಂದು ಎಕರೆ ಗದ್ದೆ ಬೆಳೆಯೋಕ್ಕೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಈಗೆಲ್ಲ ನಮ್ಗೆ ಬೆಳೆ ಬಂದಿರುತ್ತೆ, ನಾವು ಅದನ್ನು ಕೊಯ್ಲು ಮಾಡೋ ಟೈಮಿಗೆ ಸರ್ ಈ ಥರ ಬಂದು ಹಾಳು ಮಾಡ್ತಾರೆ. ನಾನು ಗದ್ದೆ ಮಾಡಿ ನಲವತ್ತೈವತ್ತು ಸಾವಿರ ಕಳ್ಕೊಳೋದ್ರ ಬದಲು ಹಾಳು ಬಿಡೋದು ಬೆಟ್ರ್ ಅನ್ನಿಸ್ತಿದೆ ಅವನಿಗೆ. ಇವ್ರುಗಳು ಬಂದ್ರೆ ಏನು ಮಾಡ್ತಾರೆ, ನನ್ನ ತೋಟದಿಂದ ಅವ್ರ ತೋಟ, ಅವ್ರ ತೋಟದಿಂದ ಇವ್ರ ತೋಟ ಕೊಡ್ತಾರೆ. ಆ್ಯಕ್ಚುಲಿ ಅದನ್ನು ತಗೋಗಿ ಫಾರೆಸ್ಟ್ಗೆ ಇಟ್ಟು ಬ್ಯಾರಿಕೇಡ್ ಹಾಕಿ ಅದು ಹೊರಗೆ ಬರ್ದಂಗೆ ಅವ್ರು ದಯವಿಟ್ಟು ಆ ಕೆಲಸ ಮಾಡ್ಬೇಕು ಸರ್.
ಜಿಲ್ಲೆಯನ್ನ ಬೆಂಬಿಡದೆ ಕಾಡ್ತಿರುವ ಕಾಡಾನೆ ಹಾವಳಿಯಿಂದ ರೈತರ ಬದುಕು ಬೀದಿಗೆ ಬಂದಿದೆ. ಸಮಸ್ಯೆ ಬಗೆಹರಿಸಬೇಕಾದ ಸರ್ಕಾರಗಳು ಮೂಗಿಗೆ ತುಪ್ಪ ಸವರಿ ನುಣುಚಿಕೊಳ್ತಿವೆ. ರೈತರು ಮಾತ್ರ ಒಂದೊಂದಾಗಿ ಎಲ್ಲವನ್ನ ಕಳೆದುಕೊಳ್ತಿದ್ದಾರೆ. Manjunath K B, T V nine, Hassan.